ಶ್ರೀಮಂತ ಮನಸ್ಸಿನ ಮಣ್ಣಿನ ಸಂರಕ್ಷಕರಾದ ವಿಶ್ವಕ್ಕೆ ಅನ್ನ ಆಹಾರ ನೀಡುತ್ತಿರುವ ನಮ್ಮ ಅನ್ನ ಬ್ರಹ್ಮರಿಗೆ ಬೆಳಗಿನ ಶುಭೋದಯ. ಈ ಪ್ರಕೃತಿಯ ಸೃಷ್ಟಿಯಲ್ಲಿ ನಾವು ನೀವೆಲ್ಲರೂ ವಿಶ್ವಮಾನವರೇ. ನಮ್ಮ ಆಲೋಚನೆ, ಆಚಾರ, ವಿಚಾರ, ಸಂಪ್ರದಾಯ, ಇನ್ನೊಬ್ಬರನ್ನು ಗೌರವಿಸುವ ವಿಚಾರಧಾರೆಗಳು ನಿಮ್ಮನ್ನು ಪರಮಾತ್ಮನ ಪ್ರತಿರೂಪವಾಗಿಸುತ್ತವೆ. ಲೋಭಿತನದ ಮನಸ್ಸಿನಿಂದ ಹೊರಬನ್ನಿ. ಕೈಲಾದರೆ ಸಹಾಯ ಮಾಡಿ, ಇಲ್ಲದಿದ್ದರೆ ಮನದಾಳದಿಂದ ಹಾರೈಸಿದರೆ ನಿಮ್ಮ ಆತ್ಮವೂ ತೃಪ್ತಿಯಾಗುತ್ತದೆ. ಇದುವೇ ಸೃಷ್ಟಿಯ ನಿಯಮ. ಭೂಮಿ ತಾಯಿಯನ್ನು ಗೌರವಿಸಿದರೆ ನಿಮ್ಮ ಹೆತ್ತ ತಾಯಿಯನ್ನು ಗೌರವಿಸಿದಂತೆ. ಪ್ರತಿದಿನದ ಕಾಯಕದಲ್ಲಿ ವಿಶ್ವ ಭಾತೃತ್ವವನ್ನು ಮೈಗೂಡಿಸಿಕೊಳ್ಳಿ. ಸಂಪದ್ಭರಿತವಾದ ಮನಸ್ಸು ನಿಮ್ಮದಾಗುತ್ತದೆ. ಭೌತಿಕ ಸಂಪತ್ತಿನ ಒಡೆಯರಾಗುತ್ತೀರಿ. ಸದಾ ಹಸನ್ಮುಖಿಗಳಾಗಿರಿ. ತಾವುಗಳು ಮಣ್ಣನ್ನು ಸಂರಕ್ಷಿಸಿದರೆ ಪ್ರತಿದಿನದ ಬದುಕಿನಲ್ಲಿ ನೀವು ಪರಮಾತ್ಮನ ಪ್ರತಿರೂಪಿಗಳೇ. ವಿಷಮುಕ್ತ ಆಹಾರ, ವಿಷಮುಕ್ತ ನೀರು, ವಿಷಮುಕ್ತ ಗಾಳಿ, ವಿಷಮುಕ್ತ ಪರಿಸರ ಇವುಗಳು ನಮ್ಮ ಬದುಕಿನ ಭಾಗಗಳಾಗು ಆದರೆ ನಾವು ಸಮೃದ್ಧರೇ. ಆ ಪರಮಾತ್ಮ ತಮ್ಮೆಲ್ಲರಿಗೂ ಸಹ ಕರುಣಿಸಲಿ ಅಂತಕ್ಕಂಥದ್ದು ನಮ್ಮ ಹಾರೈಕೆ. Thank you, thank you God, thank you very much, thank you one.